ಎಲ್ಲ ವೀಕ್ಷಕರಿಗೆ ಸಂಜೆಯ ಶುಭಕಾಮನೆಗಳು. ಇವತ್ತು ದಿನ ನಾನೊಂದು ಅಪರೂಪದ ಜಾಗಕ್ಕೆ ಬಂದಿದ್ದೀನಿ. ಹಾಸನ ಜಿಲ್ಲೆ ಆಮೇಲೆ ಹೊಳೆ ನರಸೀಪುರ ತಾಲೂಕು ಮಾರನಾಯಕನಹಳ್ಳಿ ಅಂತೇಳಿ. ಈ ಒಂದು ಕುರಿ ಫಾರ್ಮ್ಗೆ ನಾನು ಇವತ್ತು ವಿಸಿಟ್ ಮಾಡಿದ್ದೀನಿ. ಉದ್ದೇಶ ಏನಂತಂದ್ರೆ, ಕಳೆದ ಎಷ್ಟು ವರ್ಷ ಆಯ್ತು ಮಂಜು? 6 ವರ್ಷ ಆಯಿತು. ಮಂಜುನಾಥ್ ಅಂತೇಳಿ ಇವರು ಹಳೆ ಸ್ನೇಹಿತರು ನನಗೆ. ಕಳೆದ 6 ವರ್ಷದಿಂದ ನಾರಿ ಸುವರ್ಣ, ಆಮೇಲೆ ನಾಟಿ, ಆಮೇಲೆ ಬೇರೆ ಬೇರೆ ತಳಿಗಳಿಂದ ಆಯ್ಕೆಯನ್ನು ಮಾಡಿಕೊಂಡು ಇವರು ಕುರಿ ಸಾಕಾಣಿಕೆಯನ್ನು ಮಾಡ್ತಾ 6 ವರ್ಷ ಆಯಿತು. ಆ ಒಂದು ಅವಧಿ ಒಳಗಡೆ ನಮ್ಮ ಜೊತೆ ನಾನು ಕೂಡ ನಾರಿ ಇವ್ರ ಕಡೆಯಿಂದನೂ ನಾನು ಕೊಟ್ಟಿದ್ದೇನೆ. ನನಗೂ ಕೂಡ ಬೇರೆ ಬೇರೆ ತಳಿಗಳನ್ನು ಸಪ್ಲೈ ಮಾಡಿ, ಅಂದರೆ ನಾವು ಕೂಡ ವ್ಯವಹಾರ ಮಾಡ್ತಾ ಒಂದು ಈ 6 ವರ್ಷದ ಮಟ್ಟಿಗೆ ಇವತ್ತು ಹೊಸ ಹೊಸ ತಳಿಗಳನ್ನ ವಿಭಿನ್ನವಾಗಿ ಬೇರೆ ಬೇರೆ ತಳಿಗಳನ್ನು ಸಂಸ್ಕರಣೆಯನ್ನು ಮಾಡಿ ಇವತ್ತು ಇವರು ಡಾರ್ಪರ್ಗೆ ಬಂದಿದ್ದಾರೆ. ಮುಂಚೆಲ್ಲ ನಾರಿ ಇತ್ತು, ಬನ್ನೂರು ಇದೆ. ಸೊ ಬೇರೆ ಬೇರೆ ತಳಿಗಳನ್ನ ನೋಡ್ತಾ ಹೋದಾಗ ಆ ಒಂದು 6 ವರ್ಷದ ಅವಧಿಯಲ್ಲಿ ಇವರ ಆಗು ಹೋಗುಗಳನ್ನು ನೋಡ್ತಾ ಹೋದಾಗ ಇವರಲ್ಲಿ ಇವತ್ತು ಪರಿಪೂರ್ಣವಾಗಿ ಡಾರ್ಪರನ್ನು ನಾವು ಕಾಣ್ತಾ ಇದ್ದೇವೆ. ಡಾರ್ಪರ್ ಅಂತಂದರೆ ಎಲ್ಲರಿಗೂ ಗೊತ್ತು. ಇತರ ಹಿಂದೆ ಏನಿದೆ ಅಂತಂದರೆ, ಎಲ್ಲರೂ ಇವಾಗ ನಾರಿ ಸುವರ್ಣ ಮಾಡ್ತಿದ್ದಾರೆ. ಯಾವುದೇ ಯಾವುದೇ ತಳಿಗಳನ್ನು ಮಾಡಲಿ, ತೊಂದರೆ ಇಲ್ಲ. ಬಟ್ ಆ ಮಾಡುವಂಥ ವಿಧಾನ ಆಗಿರ್ಬೋದು, ಏನಂತಂದರೆ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಫೀಡಿಂಗ್ ಆಗಲಿ, ವ್ಯಾಕ್ಸಿನೇಷನ್ ಆಗಲಿ, ಆಮೇಲೆ ಬೇರೆ ಬೇರೆ ವಿಧಗಳನ್ನು ನೋಡ್ತಾ ಹೋದಾಗ ಎಲ್ಲೋ ಒಂದು ಕಡೆ ಫೇಲ್ಯೂರ್ ಆಗಿಬಿಡ್ತಾರೆ. 10 ಕುರಿ ಒಯ್ದು ನಂತರ 10 ಆಗಲಿ, ಎಷ್ಟೋ ಜನ ನಮ್ಮ ಕಡೆಯಿಂದ ಇವತ್ತು 400 ಫಾರ್ಮ್ ಇದ್ದರೂ ಕೂಡ ಅದರಲ್ಲಿ ಒಂದಷ್ಟು ಎಲ್ಲರೂ ಕೂಡ ಸಕ್ಸಸ್ ಆಗಿಲ್ಲ. ಯಾಕಾಗಿಲ್ಲ ಅಂತಂದರೆ ಅವರಲ್ಲಿರುವಂಥ ತೊಂದರೆಗಳಂತಂದು ಏನಪ್ಪ ಅಂತಂದ್ರೆ, ನಾವು ಮಾಡ್ತೀವಿ, 10, 15 ಕುರಿ ತೊಗೊಂಡು ಹೋಗ್ತಾರೆ, ಬಟ್ ಅಲ್ಲಿ ಮ್ಯಾನೇಜ್ಮೆಂಟ್ ಫೇಲ್ ಆಗಿ ವಾಪಸ್ ಕೊಡುವಂಥದ್ದನ್ನ ಎಷ್ಟೋ ಜನನ ಕಂಡಿದ್ದೇವೆ. ಆದರೆ ಮಂಜುನಾಥ್ ಅವರು ನಮ್ಮ ಹತ್ರನೂ ನಾರಿ ತೊಗೊಂಡೋಗಿದ್ದಾರೆ, ಬೇರೆ ಬೇರೆ ನಂತರ ಸೆಲೆಕ್ಷನ್ ಮಾಡಿ ತೊಗೊಂಡು ಬಂದು ಇವತ್ತು ಒಳ್ಳೆಯ ತಳಿ ಅಂದರೆ ಡಾರ್ಪರನ್ನು ಒಂದು ಒಂದು ಒಳ್ಳೆಯ ಒಂದು ಅದ್ಭುತವಾದ ಒಂದು ಒಳ್ಳೆಯ ರೀತಿಯಲ್ಲಿ ಇವತ್ತು ನಾರಿ ಅಂದರೆ ಡಾರ್ಪರನ್ನ ಸಾಕಿದ್ದಾರೆ. ನಂಗೇನು ಖುಷಿ ಆಗುತ್ತೆ ಅಂದ್ರೆ, ಈ 6 ವರ್ಷದ ಅವಧಿ ಒಳಗಡೆ ಯಾರು ಫೇಲ್ ಆಗಿದ್ದಾರೋ ಅಥವಾ ಇದರಲ್ಲಿ ಸಕ್ಸಸ್ ಆಗಿದ್ದಾರೋ ಅನ್ನೋದಕ್ಕಿಂತ ಈ ನಮ್ಮ ಸ್ಟೆಪ್ಪನ್ನು ನೋಡ್ತಾ ಹೋದಾಗ, ಅಂದರೆ ನಮ್ಮ ಏರಿಳಿತ, ಅಂದರೆ ಜೀವನದಲ್ಲಿ ಇರುವಂಥ ಏರಿಳಿತಗಳಾಗಿರ್ಬೋದು, ಎಲ್ಲವನ್ನ ಮೆಟ್ಟಿ ಒಂದು ಇವತ್ತು ನಾರಿ ಡಾರ್ಪರ್ ಅನ್ನೋ ಒಂದು ಒಂದು ದೊಡ್ಡ ಇದಕ್ಕೆ ಅವರು ಬಂದಿದ್ದಾರೆ. ಖುಷಿ ಆಗುತ್ತೆ. ಆಮೇಲೆ ಇವತ್ತು ನಾರಿಗೂ ಮತ್ತು ಡಾರ್ಪರ್ಗೆ ವ್ಯತ್ಯಾಸಗಳನ್ನ ಹೇಳ್ತಾ ಹೋದಾಗ, ನಾರಿಲಿ ಒಳ್ಳೆ 2-3 ಮರಿ ಬರುತ್ತವೆ, ಆದರೆ ಡಾರ್ಪರ್ ಕ್ರಾಸ್ ಮಾಡಿದಾಗ ಬರುವಂಥ ಮರಿಗಳ ತೂಕ ಜಾಸ್ತಿ ಬರುತ್ತೆ. ಸೊ ಆ ಒಂದು ಕಾರಣಕ್ಕಾಗಿ ನಾನು ಕೂಡ ನಾರಿ ಜೊತೆಗೆ ಡಾರ್ಪರ್ ರನ್ನಿಂಗ್ ಅಲ್ಲ, ಆಲ್ರೆಡಿ 1.5 ವರ್ಷ 2 ವರ್ಷ ಆಯಿತು ನಾನು ಕೂಡ ಡಾರ್ಪರ್ಗೆ ಬಂದಿದ್ದೇನೆ. ಇವರು ಕೂಡ ಸಂಪೂರ್ಣವಾಗಿ ಡಾರ್ಪರ್ ಕನ್ವರ್ಟ್ ಆಗಿದ್ದಾರೆ. ಸೊ ಹೀಗಾಗಿ ಈ ಡಾರ್ಪರ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಇವತ್ತು ನೇರವಾಗಿ ಮಂಜುನಾಥ್ ಅವ್ರ ಬಾಯಲ್ಲಿ ಕೇಳೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಎಲ್ಲರಿಗೂ ಅಂದರೆ ನೇರವಾಗಿ ಕೆಳಮಟ್ಟದಲ್ಲಿ ಇರುವಂಥವ್ರಿಗೆ ನೇರವಾಗಿ ನೋಡ್ರಿ, ಯಾರಂದ್ರೆ ಯಾರೂ ಸಡನ್ನಾಗಿ ಒಂದು ಕತ್ಲಾದ್ರೆ ಬೆಳಗಿನ ಅಂದರೆ ಒಂದೇ ರಾತ್ರಿಗೆ ಯಾರೂ ಶ್ರೀಮಂತರಾಗಿಲ್ಲ. ಅವರು ಪಡುವಂಥ ಶ್ರಮ ಈ ಒಂದು ಮಟ್ಟಕ್ಕೆ ಬಂದು ನಿಂತಿದೆ. ಹೀಗಾಗಿ ಅವ್ರನ್ನ ಕೂಡ ನಾನು ಈ ಒಂದು ವಿಡಿಯೋ ಮುಖಾಂತರ ಡಾರ್ಪರ್ ಬಗ್ಗೆ ಆಗಲಿ, ಕುರಿ ಸಾಗಾಣಿಕೆ ಆಗಲಿ, ಪ್ರತಿಯೊಂದರ ಮಾಹಿತಿಯನ್ನು ಕೇಳ್ತೀನಿ ಅವರಿಗೆ. ನಮ್ಮ ಮಂಜುನಾಥ್, ನಮಸ್ತೆ.
ಹಾಂ, ನಮಸ್ಕಾರ.
ಇವತ್ತು ನೀವು ಈ 6 ವರ್ಷದ ಅನುಭವದ ಬಗ್ಗೆ ನಮ್ಮ ಜೊತೆ ಹಂಚ್ಕೊಳ್ಳಿ.
ಆಯ್ತು.
ಮುಂದೆ ಬರಂಗಿ ಮತ್ತೆ.
ಅಣ್ಣ, ನಾನು ಸ್ಟಾರ್ಟಿಂಗು ಆಡ್ ಮಾಡಿದ್ದೆ ಅಣ್ಣ. ನಾನು ಈಗ ಏಳು ಬೀಳಿ ನೀವು ಹೇಳಿದ್ರಿ ಫಸ್ಟೇ, ಸಕ್ಸಸ್ ಆಗಬೇಕು ಒಂದೇ ನೈಟಲ್ಲಿ ಯಾರು ಸಕ್ಸಸ್ ಆಗೋಕ್ಕಾಗಲ್ಲ. ನಾನು ಸ್ಟಾರ್ಟಿಂಗ್ ಆಡ್ ಮಾಡಿ ಆಡಲ್ಲಿ ಫೇಲ್ಯೂರ್ ಆಗ್ತದೆ ನಂದು. ನಾನು ಫೇಲ್ಯೂರ್ದಾಗ ಕುರಿ ನಾನು ಬಿಡಲಿಲ್ಲ. ನಾನು ಆಡ್ ಬಿಟ್ಟು ಕುರಿಗೆ ಜಂಪ್ ಆದೆ. ಕುರಿಲಿ ಅಂದ್ರೆ ನಾನು ಲೋಕಲ್ ಕುರಿ, ನಮ್ಮ ಲೋಕಲ್ ಯಾವ ಬ್ರೀಡ್ ಇದೆ ಅದು ಹಾಕೊಂಡು ಬ್ರೀಡ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ದಣ್ಣ. ಅದರಲ್ಲಿ ನಾನು 5 ಕುರಿ ಹಾಕೊಂಡು ಕುರಿ ಸ್ಟಾರ್ಟ್ ಮಾಡಿರೋದು. ಏಕ್ ತುಂಬ ನಾವು ಈಗ ನಮ್ಮ ಲೋಕಲಲ್ಲಿ ಹೇಳ್ತಾರೆ 50 100 ಹಾಕೊಂಡು ಮಾಡಕ್ಕೆ ಹೋಗ್ತಾರೆ, ಅವರೆಲ್ಲ ಫೇಲ್ ಆಗಿರ್ತಾರೆ. ನೀವೇನು ಮಾಡ್ಬೇಕು, ಚಿಕ್ಕ ಪ್ರಮಾಣದಿಂದ ದೊಡ್ಡ ಪ್ರಮಾಣಕ್ಕೆ ಹೋಗ್ಬೇಕು. ನಾನು ನೋಡಿ 5,000 ರೂಪಾಯಿ ಕುರಿಯಿಂದ ಇವತ್ತು ಡಾರ್ಪರ್ ಪ್ಯೂರ್ ಲೈನ್ ಗಂಟ ಹೋಗಿದ್ದೀನಿ ಅಂದರೆ ನಮ್ಮ ಶ್ರಮನೂ ಅಷ್ಟೇ ಇರುತ್ತೆ. ಅದರಲ್ಲಿ ನಾವು ಅಷ್ಟು ಮ್ಯಾನೇಜ್ಮೆಂಟ್ ಮಾಡ್ಕೊಂಡೇ ಬರಬೇಕು. ಯಾಕಂದ್ರೆ ಒಂದೇ ಸಲ ಬರೀ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಕುರಿ ಸಾಕಾಣಿಕೆ ಮಾಡೋಕ್ಕಾಗಲ್ಲ. ಆದ್ರಿಂದ ನಾವೇನು ಮಾಡಬೇಕು ಅಂದರೆ ಕುರಿ ಮ್ಯಾನೇಜ್ಮೆಂಟ್ ಅಣ್ಣ ಹೇಳಿದ್ರು ಫಸ್ಟೇ ಹೆಂಗೆ ಫೇಲ್ಯೂರ್ ಆಗ್ತಾರೆ ಸಕ್ಸಸ್ ಆಗ್ತಾರೆ ಅಂತ ಅಂದ್ಬಿಟ್ಟು ಆ ರೀತಿ ಮಾಡ್ಕೋಬೇಕು ಅಂತ ಅಂದ್ರೆ ನಾವು ಮ್ಯಾನೇಜ್ಮೆಂಟ್ ಕರೆಕ್ಟಾಗಿರ್ಬೇಕು ನಮಗೆ ಕುರಿಗಳಲ್ಲಿ. ಅದರಲ್ಲಿ ನಾವು ಹೆಂಗೆ ತಳಿ ಆಯ್ಕೆ ಕರೆಕ್ಟಾಗಿ ಮಾಡಬೇಕು. ಈಗ ದಳ್ಳಾಳಿಗಳ ಕಾಟ ಜಾಸ್ತಿ ಇದೆ, ಅದರಿಂದ ಹೋದ್ರು ಆಲ್ಮೋಸ್ಟ್ ಫೇಲ್ಯೂರ್ ಆದ ಫಾರ್ಮ್ಗಳು ಅಲ್ಲಿಂದ ಫೇಲ್ಯೂರ್ ಆಗ್ತವೆ. ಒಳ್ಳೊಳ್ಳೆ ಬ್ರೀಡರ್ಗಳ ಹತ್ರ ಒಳ್ಳೊಳ್ಳೆ ಮರಿ ತೆಗೆದ್ರೆ ಯಾವುದೇ ರೀತಿ ಯಾವುದೇ ಪ್ರಾಬ್ಲಮ್ ಬರಲ್ಲ ಯಾರಿಗೂ. ಆದರೆ ನಾವೇನು ಮಾಡಬೇಕು ಅಂದರೆ ಒಂದೇ ಕುರಿಲಿ ಯಾವತ್ತೂ ಕುತ್ಕೋಬಾರ್ದು. ಈಗ ನಾವೀಗ ನಾಟಿ ಕುರಿ ಮಾಡಿ ನಾಟಿ ಕುರಿಲಿ ಯಾವತ್ತೂ ಅನ್ವಯಿಸ್ಕೋಬಾರ್ದು. ಬ್ರೀಡ್ ಸೆಲೆಕ್ಷನ್ ಚೇಂಜ್ ಮಾಡ್ಕೊಂಡೆ ನಾವು ಅಪ್ಡೇಟ್ ಆಗಬೇಕು, ಮುಂದೆ ಮುಂದೆ ಹೋಗಬೇಕು. ಈಗ ಒಂದು ಮೇಲ್ ಚೇಂಜ್ ಮಾಡ್ಕೊ ಹೋದ್ರೆ ಸಾಕು, ಅಪ್ಡೇಟ್ ಆಗ್ತಾ ಇರ್ತೀವಿ. ಆದ್ರಿಂದ ನೋಡಿ ಈಗ ಡಾರ್ಫರ್ ಮಾಡ್ತಾ ಇದೀವಿ ಅಂದರೆ ತೂಕ ಅತಿ ಹೆಚ್ಚು ತೂಕ ಬರುತ್ತೆ ಡಾರ್ಫರಲ್ಲಿ. ಮರಿಗಳು ಅಂದ್ರೆ ಅತಿ ಹೆಚ್ಚು ತೂಕ ಬರೋದ್ರಿಂದ ಡಾರ್ಪರ್ ಮಾಡ್ಬೋದು. ಈಗ ಯಾಕೆಂದ್ರೆ ವರ್ಷಕ್ಕೆ ನಮ್ಮ ಲೋಕಲ್ ಕುರಿ ಒಂದು 40 ಕೆಜಿ ಅವರೇಜ್ 50 ಬರ್ತಾ ಇದೆ ಅಂದರೆ ಇದು 80 ಕೆಜಿ ಅವರೇಜ್ ಬರುತ್ತೆ, 70ರಿಂದ 80 ಕೆಜಿ ಲೈವ್ ವೇಟ್ ಬರುತ್ತೆ ನಮಗೆ.
ನಿಜ.
ಆದ್ರಿಂದ ನಾವೇನು ಮಾಡ್ಬೋದು ಅಂದರೆ ಅಪ್ಡೇಟ್ ಆಗ್ತಾ ಹೋಗ್ಬೇಕು. ನಾವು ಫ್ಯೂಚರ್ಲಿ ಏನು ಅಂದ್ರೆ ಬರೀ ಬ್ರೀಡ್ ಸೆಲೆಕ್ಷನ್ ಮಾಡೋದಲ್ಲ, ಮೀಟ್ ಪರ್ಪಸ್ ಮಾಡ್ತೀನಿ ಅಂತಾರೆ ವೇಟ್ ಜಾಸ್ತಿ ಬರ್ಬೇಕು ನಮಗೆ.
ನಿಜ
ಆದ್ರೆ ನಾವೇನು ಮಾಡ್ತೀವಿ ಅಂತ ಅಂದರೆ ಡಾರ್ಪರ್ ಮಾಡ್ಕೊ ಹೋದ್ರೆ ಈಗ ನೋಡಿ ವಿತ್ ಫ್ಯಾಟ್ಲೆಸ್ ಮಟನ್ ಬರುತ್ತೆ ಡಾರ್ಪರಲ್ಲಿ.
ನಿಜ
ಆದ್ರಿಂದ ನೋಡಿ ಈಗ ನಮ್ಮ ಜನ ಸಾಕುವಂಥವ್ರು ಈಗ ನಮ್ಮ ಲೋಕಲಲ್ಲಿ ಕುರಿ ತಿನ್ನೋದು ಕಮ್ಮಿ ಆಗಿದ್ದಾರೆ.
ನಿಜ.
ಹೇಳ್ಬೇಕು ಅಂದ್ರೆ ಏನಕ್ಕೆ ಚರ್ಬಿ ಜಾಸ್ತಿ, ಫ್ಯಾಟ್ ಜಾಸ್ತಿ ಬರುತ್ತೆ ಅಂತ. ಈ ಡಾರ್ಪರ್ಗಳಲ್ಲಿ ಹೆಂಗಿರುತ್ತೆ, ಫ್ಯಾಟ್ಲೆಸ್ ಮಟನ್ ಬರುತ್ತೆ, ರೆಡಿಮೇಡ್ ಜಾಸ್ತಿ ಇರುತ್ತೆ.
ನಿಜ
ಆದ್ರಿಂದ ನೋಡಿ ನಾವು ಫೇಲ್ಯೂರ್ ಆದ ಯಾವತ್ತು ಫಾರ್ಮ್ಗಳು ಕ್ಲೋಸ್ ಮಾಡಕ್ ಹೋಗ್ಬಾರ್ದು. ಕೆಲವ್ರು ನೋಡಿ ಬೇಕಾದ್ರೆ ನೀವು ಲಾಸ್ ಆಯ್ತು ಫಾರ್ಮ್ ಕ್ಲೋಸ್ ಮಾಡ್ಕೊಬಿಡ್ತಾರೆ. ಎಲ್ಲಿ ಲಾಸ್ ಆಗೊಂದು ಯಾರು ಯೋಚನೆ ಮಾಡಲ್ಲ ನಮ್ಗೆ ಇವತ್ತು.
ನಿಜ
ಯಾಕೆಂದ್ರೆ ತಳಿ ಸೆಲೆಕ್ಷನ್ ಫೇಲ್ ಆಗಿರ್ತಾರೆ, ಪ್ರತಿಯೊಂದರಲ್ಲಿ ಫೇಲ್ ಆಗಿರ್ತಾರೆ. ನಾವೇನ್ ಮಾಡ್ಬೇಕು, ನಾವು ಎಲ್ಲಿ ಫೇಲ್ ಆದೋ ಅಂತ ಯಾವತ್ತು ನಾವು ತಿಳ್ಕೊಂಡು ಹೋದಾಗ ಸಕ್ಸಸ್ 100% ಸಕ್ಸಸ್ ಆಗ್ತೀವಿ ನಾವು.
ನಿಜ. ಅಲ್ಲ, ಈಗ ಎಲ್ಲರ ಸಮಸ್ಯೆ ಅದೇ. ಈಗ ನಮ್ಮ ಹತ್ರನೂ ಎಷ್ಟೋ ಜನ ತೊಗೊಂಡು ಹೋಗಿರ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಮ್ಯಾನೇಜ್ಮೆಂಟ್ ಟೋಟಲಿ ಫೇಲ್ ಆಗ್ತಾರೆ. ಫೇಲ್ ಆದಮೇಲೆ ಸೇಲ್ ಮಾಡ್ತಾರೆ. ಅವಾಗ ಕುರಿ ಸಾಗಾಣಿಕೆ ಅಂದ್ರೆ ನಮ್ಗೆ ಲಾಭದಾಯಕ ಅಲ್ಲ, ಏನೇನೋ ಸಬೂಬು ಹೇಳ್ಬಿಡ್ತಾರೆ.
ಅಣ್ಣ ಇದೊಂದಣ್ಣ
ಇದಕ್ಕೆಲ್ಲ ಹೊಣೆ ಅಂತಂದರೆ ನನ್ನ ಉದ್ದೇಶ ಅವ್ರು ಮಾಡುತ್ತ ಕೆಲಸ ಹೊಣೆ, ಬಟ್ ಬೇರೆದವ್ರು ಯಾರು ಹೊಣೆಗಾರರಲ್ಲ ಇದಕ್ಕೆ.
ಹೌದು ಹೌದು ಹೌದಣ್ಣ,
ಸುಮ್ಮನೆ ತಾವು ಫೇಲಾಗಿ ಯಾರ ಮೇಲೂ ಗೂಬೇಕು ಅನ್ಸೋದಲ್ಲ.
ಹೌದು
ನನ್ನ ಉದ್ದೇಶ ಯಾರೇ ಏನೇ ಮಾಡಲಿ, ಸ್ವಪ್ರಯತ್ನ ಮಾಡಿದ್ರೆ 100% ಸಕ್ಸಸ್ ಆಗ್ತೀವಿ ಅನ್ನೋದಕ್ಕೆ ಉದಾಹರಣೆ ಮಂಜುನಾಥ್ ಅಂತ ಹೇಳ್ಬೋದು.
ಹೌದು ಅಣ್ಣ.
ಹೇಳಿ.
ನಾನೀಗ ಹೇಳ್ತಿಲ್ಲ ಅಣ್ಣ, ನಾನು ಫೇಲ್ಯೂರ್ ಆಗಿದ್ದೀನಿ ಅಣ್ಣ, ಫೇಲ್ಯೂರ್ ಆಗಿಲ್ಲ ಅಂತ ಹೇಳಿಲ್ಲ.
ಬ್ರೀಡ್ ಸೆಲೆಕ್ಷನ್ ನಾನು ಸ್ಟಾರ್ಟಿಂಗ್ ಸಿಕ್ಕಾಪಟ್ಟೆ ಮೋಸ ಮಾಡಿದ್ದಾರೆ ನನಗೂ, ನಾನು ಮೋಸ ಹೋಗಿಲ್ಲ ಅಂತಿಲ್ಲ. ಮೋಸ ಹೋದ್ರೆ ಅಣ್ಣ ನಮಗೆ ಎಲ್ಲಿ ಮೋಸ ಹೋಗ್ತಾ ಇದೆ ಅಂತ ಗೊತ್ತಾಗೋದು.
ನಿಜ.
ಈಗ ಫಾರ್ಮ್ ನೀವು ತಗೋದ್ರು ವಾಪಸ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ, ಅವ್ರಿಗೆ ತಾಳ್ಮೆ ಇಲ್ಲ ಮೇಯ್ನು. ಈ ಕುರಿ ತಗೋರು ಇವತ್ತೇ ಮಾರ್ಬಿಟ್ಟು ದುಡ್ಡು ಮಾಡ್ತೀನಿ ಅನ್ನೋಕ್ಕಲ್ಲ.
ನಿಜ
ಕುರಿಲಿ ಒಂದು ವರ್ಷ ಒಂದೂವರೆ ವರ್ಷ ವೇಟಿಂಗ್ ಇರುತ್ತೆ. ಯಾಕೆ ಗೊತ್ತಾ, ನಾವು ಬ್ರೀಡ್ ಸೆಲೆಕ್ಷನ್ ಆಗ್ತಿದಂಗೆ ದುಡ್ಡು ಸಿಗಲ್ಲ. ಒಂದು ವರ್ಷ ವೇಟ್ ಮಾಡಿದ್ರೆ ನಮ್ಮ ಬ್ರೀಡ್ ಡೆವಲಪ್ ಮಾಡ್ಕೊಂಡು ಆ ಕುರಿ ಸೇಲ್ ಮಾಡೋ ಸ್ಟಾರ್ಟ್ ಮಾಡಬೇಕು. ನಮ್ಮ ಜನ ಏನು ಮಾಡ್ತಾರೆ, ಆ ಬ್ರೀಡ್ ಬೆಲೆ ಗೊತ್ತಿರಲ್ಲ. 10,000 ರೂಪಾಯಿ ಕುರಿ 3,500 ಸೇಲ್ ಮಾಡ್ತಾರೆ, ಅವ್ರಿಗೆ ದುಡ್ಡು ಬೇಕು. ಅಲ್ಲಿ ಲಾಸೇ ಅವ್ರಿಗೆ. ಒಂದು ಕುರಿ ಬಂಡವಾಳ ಎಷ್ಟು ಹಾಕಿರ್ತಾರೆ ಅವ್ರಿಗೆ ಗೊತ್ತಿರಲ್ಲ.
ನಿಜ.
ಅವ್ರ ಮ್ಯಾನೇಜ್ಮೆಂಟ್ ಈಗ ಸ್ಟಾಲ್ ಫೀಡಿಂಗಲ್ಲಿ ಮೇಯಿಸ್ತೀನಿ ಅಂದರೆ ಮಿನಿಮಮ್ ಒಂದು ಕುರಿಗೆ ಎಷ್ಟು ಖರ್ಚು ಬರುತ್ತೆ ಅಂತ ತಿಳ್ಕೊಬೇಕು ಮೇನ್ ಅವರು.
ಮುಂದೆ ಬಸ್ ಸೌಂಡ್ ಕ್ಲಿಯರಿಟಿ ಬರಲಿ. ಹಾಂ,
ಎಲ್ಲೆಲ್ಲಿ ಬರುತ್ತೆ ಮೇವು, ಎಷ್ಟೆಷ್ಟು ಹಾಕ್ಬೇಕು ಅನ್ನೋ ತಿಳ್ಕೊಂಡಿರಲ್ಲ ಜನ.
ನಿಜ
ಅದರಿಂದ ಫೇಲ್ಯೂರ್ ಆಗ್ತಾರಣ. ಈಗ ಅತಿ ಹೆಚ್ಚಾಗಿ ಈಗ ಹೊಸ ಬ್ರೀಡ್ ತಂದ್ರೆ ಅತಿ ಹೆಚ್ಚಾಗಿ ಖರ್ಚು ಮಾಡ್ಕೊಳ್ತಾರೆ. ಈಗ ಒಂದು ಕುರಿಗೆ ಒಂದು ತಾಳ್ಮೇಲೆ ಮೇಂಟೈನ್ ಮಾಡ್ಬೇಕು ಯಾವತ್ತು ಕುರಿಗಳು ನಾವು. ಈಗ ನಮ್ಮ ಜನ ಏನು ಮಾಡ್ತಾರೆ ಅಂದ್ರೆ ಒಂದು ಕುರಿಗೆ 500 ರೂಪಾಯಿ ಖರ್ಚು ಮಾಡಿದ್ರೆ 2,000 ಖರ್ಚು ಮಾಡಿರ್ತಾರೆ. ಆ 2,000 ದುಡಿಯೋದಲ್ಲಿ ಏನು ಗೊತ್ತಿರಲ್ಲ.
ನಿಜ.
ಈಗ 10 ಕುರಿಗೆ 2,000 ಎಕ್ಸ್ಟ್ರಾ ಆದ್ರೆ ಒಂದು ತಿಂಗಳಲ್ಲಿ 20,000 10,000 15,000 ಖರ್ಚು ಬಂದಿರುತ್ತೆ. ಅದು ದುಡ್ಡು ಎಲ್ಲಿ ರಿಕ್ವೈರ್ಮೆಂಟ್ ಮಾಡ್ಬೇಕು ನಾವು, ನಮ್ಮ ಜನ ಗೊತ್ತಿಲ್ಲ. ಅಲ್ಲಿ ಲಾಸು ಅಂತಾರೆ. ಏನು ಮಾಡಬೇಕು ಅಂದ್ರೆ ನಮ್ಮ ಕೈಲಿ ಎಷ್ಟಿದೆ ಅಣ್ಣ ಅಷ್ಟೇ ಸಾಧ್ಯವಾಗಿ ಕುರಿ ಮೇಯಿಸ್ಬೇಕು. ಈಗ ಅಣ್ಣ, ಈಗ ನಿಮ್ಮ ಕಡೆ ಅತಿ ಹೆಚ್ಚಾಗಿ ಕಡಲೆ ಬೇಳೆ ಸಿಗುತ್ತೆ, ಈಗ ತೊಗರಿ ಒಟ್ಟು ಸಿಗುತ್ತೆ, ಹಾಕ್ತೀರಾ ನೀವು, ನಿಮಗೆ ಪ್ರಾಬ್ಲಮ್. ನನಗೆ ಸಿಗಲ್ಲ ಅದು. ನಮ್ಮ ಬೈ ಮಾಡಾಕ್ತೀನಿ ಅಂದ್ರೆ ಲಾಸೇ ನನಗೆ.
ನಮ್ಮಲ್ಲಿ ಗ್ರಾಮೀಣ ಭಾಗದಲ್ಲಿ ಇರುವಂಥದ್ದನ್ನ ಯಾವ್ದು ನಮ್ಗೆ ಸುಲಭವಾಗಿ ಸಿಗುತ್ತೋ ಕಡಿಮೆ ರೇಟಲ್ಲಿ ನಾವು ಬೆಳೆಯಂತ ಅದನ್ನು ತಗೊಂಡು ನಾವು ಬೆಳೆದ್ರೆ ಮಾತ್ರ ಇಲ್ಲಿ ಲಾಭ ಆಗುತ್ತೆ.
ಅದೇ ಮಾಡ್ಬೇಕಣ್ಣ, ಅದೇ ಮಾಡ್ಬೇಕು, ನಾವು ಯೂಸ್ ಮಾಡಬೇಕು.
ಸುಮ್ಮನೆ ನಾನು ತೊಗರಿ ಬೆಳೆ ಯಾದಗಿರಿ ತೊಗರಿ ಹೊಟ್ಟು ಸಿಗುತ್ತಂತ ಹೆವಿ ರೇಟ್ ತಂದು ನಾನು ಯೂಸ್ ಮಾಡೋದಲ್ಲ. ಹಾಂ, ನಿಮ್ಮ ಗ್ರಾಮೀಣ ಭಾಗದಲ್ಲಿ ಅದೇ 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 ಅದೇ
ಅಲ್ಲಿ ನಾವು ಟ್ಯಾಲಿ ಮಾಡ್ಬೇಕಲ್ಲ ಅಣ್ಣ, ಒಂದು ಕುರಿಗೆ ಎಷ್ಟು ಬಂತು ತಿಂಗಳು ಮ್ಯಾನೇಜ್ಮೆಂಟ್ ನಾವು ಅಲ್ಲಿ ಮಾಡ್ಕೊ ಹೋದಾಗಲೇ ಮ್ಯಾನೇಜ್ಮೆಂಟ್ ಅನ್ನೋದು. ಸುಮ್ಮನೆ ಏನಾದ್ರು ದುಡ್ಡಿದೆ ಹಾಕ್ತು ಬೈಬೇಕು, ಎಲ್ಲಿ ಎಲ್ಲಿ ಯೋಚನೆ ಮಾಡ್ತೀರಾ ನೀವು?
ನಿಜ.
ಮೇನ್ ಅದ ನಾವು ತಿಳ್ಕೊಬೇಕು.
ಹೌದು ಹೌದು ಹೌದು. ಆಮೇಲೆ ಇನ್ನೊಂದು, ಈ ಕುರಿ ಸಾಕಾಣಿಕೆ ಎರಡು ಥರ, ಒಂದು ಪ್ಯಾಟ್ನಿಂಗು, ಒಂದು ತಳಿ ಸಂವರ್ಧನೆ ಬ್ರೀಡಿಂಗ್ ಅಂತೇಳಿ. ಬಟ್ ಬ್ರೀಡಿಂಗ್ ಅನ್ನೋದು ಒನ್ ಟೈಮ್ ಇನ್ವೆಸ್ಟ್ಮೆಂಟು.
ಹೌದಣ್ಣ,
ಇದು ರೀಪ್ರೊಡಕ್ಷನ್ ನಮ್ಮಲ್ಲಿ ಆಗ್ತಾ ಇರುತ್ತೆ.
ಹೌದು,
ಸೊ ಅದನ್ನ ನಾವು ಸರಿಯಾಗಿ ಯುಟಿಲೈಸ್ ಮಾಡ್ಕೊಂತ ಹೋದಾಗ 100% ನಮ್ಗೆ ತಾಳ್ಮೆ ಬೇಕು. ಈಗ ಯಾವುದೇ ಬೆಳೆ ಆಗಲಿ ಅಥವಾ ಏನೇ ಆಗಲಿ, ಕಬ್ಬು ಬೆಳಿತೀವಿ ಅಂತಂದ್ರೆ ಒಂದು ವರ್ಷ ಕಂಪಲ್ಸರಿ ಕಾಯಲೇಬೇಕು, ನಾವು ವೇಟಿಂಗ್ ಮಾಡಲೇಬೇಕು.
ವೇಟಿಂಗು.
ಸಡನ್ ನಾವು ಹಾಕಿದ ತಕ್ಷಣ ನಮ್ಗೆ ರಿಟರ್ನ್ ಬರಲಿ ಅನ್ನೋದು ತಪ್ಪಾಗುತ್ತೆ. ಸೊ ಆ ಉದ್ದೇಶ ಎಲ್ಲ ಎಷ್ಟೋ ಜನ ಫೇಲ್ಯೂರ್ ಆಗ್ತಿದ್ದಾರೆ. ಸೊ ಹೀಗಾಗಿ ನನ್ನ ಉದ್ದೇಶ, ಯಾರು ಕೂಡ ತಾಳ್ಮೆಯಿಂದ ನಾವೆಲ್ಲಿ ಕಳ್ಕೊಂಡಿದ್ದೀವಿ ಅಲ್ಲೇ ಹುಡುಕ್ಬೇಕು.
ಹೌದಣ್ಣ. ಅಣ್ಣ ಇನ್ನೊಂದು ನಾನು ಹೇಳ್ದಾಗ ಹೇಳಕ್ಕೆ ಇಷ್ಟಪಡ್ತೀನಿ ಅಣ್ಣ. ಈಗ ಫ್ಯಾಟ್ನಿಂಗ್ ಮಾಡಕ್ ಹೋಗ್ತಾರಲ್ಲ ಅಣ್ಣ, ಫ್ಯಾಟ್ನಿಂಗ್ ಬಂದು ತಗಡು ತಂದೆ ಸಾಕು ಫ್ಯಾಟ್ನಿಂಗ್ ಮಾಡ್ಬೇಕು ಅಂತ ಏನು ಅವಶ್ಯಕತೆ ಇಲ್ಲ.
ನಿಜ.
ನಿಮ್ಮಲ್ಲಿ ಫೀಮೇಲ್ ಮಾಡ್ಕೊ ಫ್ಯಾಟ್ನಿಂಗ್ ಮಾಡಿ,
ಫಿಮೇಲ್ ಇರುವಂತ ಗಂಡನ ತಾಯಿ ಪ್ಯಾಟ್ನಿಂಗ್ ಮಾಡಿ ಸೇಲ್ ಮಾಡ್ಬೋದಲ್ಲ.
ಅದ್ರಲ್ಲಿ ಲಾಸ್ ಬರಲ್ಲ ನಮಗೆ. ನಮ್ಮ ಜನ ಏನ್ ಮಾಡ್ತಾರೆ ಅಂದ್ರೆ 8,000 10,000 ಕೊಟ್ಟು ಫೀಮೇಲ್ ತರ್ತಾರೆ, ಮೇಲ್ ತರ್ತಾರೆ, ಒಂದು ವರ್ಷ ಸಾಕು 15,000 ರೂಪಾಯಿ ಸೇಲ್ ಮಾಡ್ತಾರೆ.
ಹಾಂ, ಮತ್ತೆ
ಖರ್ಚು ಎಷ್ಟು ಬಂತು?
ಆ ಮೇಂಟೈನ್ ಕಾಸ್ಟ್ ಆಗಿರ್ಬೋದು, ಹಾಕಿದಂಥ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು.
ಕೈಯಿಂದ 2,000 ಹೋಗಿರುತ್ತಣ್ಣ ಅಲ್ಲಿ.
ಆಮೇಲೆ ಇಲ್ಲೊಂದು, ಇಲ್ಲಿ ಯಾವುದೇ ರೀತಿಯ ರೀಇನ್ವೆಸ್ಟ್ಮೆಂಟ್ ಇಲ್ಲಲ್ಲ ನಮ್ಮಲ್ಲಿ, ಫ್ರೀ ಪ್ರೊಡಕ್ಷನ್ ಆಗಿ ಬರ್ತಾ ಇರುತ್ತೆ.
ಹೌದು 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 ಹೌದಣ್ಣ, ಹೌದಣ್ಣ.
ಸೊ ಅದನ್ನು ಯುಟಿಲೈಸ್ ಮಾಡಿ ಮಾಡಿಕೊಳ್ಳುವಂಥದ್ದು. ಸೊ
ಅಣ್ಣ ಈಗ ನಾನು ಇನ್ವೆಸ್ಟ್ಮೆಂಟ್ ಏನಂತ ಹೇಳ್ದೆ ಗೊತ್ತಣ್ಣ, ಈಗ 8,000 ಕೊಡ್ತಾ ಇರೋದಣ್ಣ, ಅದ್ರದ್ದು 2,000 10,000 ರೂಪಾಯಿ ಒಂದು ಕುರಿ ಉಳಿಲಿ ಬೇಡ ನಮ್ಗೆ ಫ್ಯಾಟ್ನಿಂಗ್ ಮಾಡಿದ್ರು ಲಾಸ್ ಏನು ಬರುತ್ತೆ?
ಹೌದು ಅಲ್ಲ, ತಾಯಿ ಕುರಿ ನಮ್ಮ ಹತ್ರ ಫ್ರೀಯಾಗಿ ಉಳಿತಿರ್ತಲ್ಲ.
ಹೌದು, ಅದೇ 10,000 ಟಾರ್ಗೆಟ್ ಹೇಳ್ತಿರೋದು ನಿಮಗೆ.
ಅದೇ ಅದೇ.
ಅಷ್ಟು ಅದು ತಿಳ್ಕೊಂಡು ನಮ್ಮ ಜನ ಮಾಡಿದ್ರೆ ಸಕ್ಸಸ್ ಆಗ್ತಾರೆ ಕುರಿ ಫಾರ್ಮಲ್ಲಿ.
ಆಮೇಲೆ ಇನ್ನೊಂದು, ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ತೂಕ ಬರುವಂಥದ್ದು, ಬಾಳಿಕೆ ಆಗಿರ್ಬೋದು, ಬೇಡಿಕೆ ಆಗಿರುವಂಥದ್ದು, ನಾವು ಕಂಡಾಗೆ ಸೌತ್ ಆಫ್ರಿಕಾದ ಡಾರ್ಪರ್. ಡಾರ್ಪರ್ ಹೆಂಗೆ ಬಂತಂದರೆ ಡಾರ್ಸೆಟ್ಟು ಮತ್ತು ಬ್ಲ್ಯಾಕ್ ಪರ್ಷನ್ ಸೇರಿ ಡಾರ್ಪರ್ ಅಂತ ಕನ್ವರ್ಟ್ ಆಗಿದೆ. ಸೊ ಇದು ವಿದೇಶಿ ತಳಿ, ವಿದೇಶದಲ್ಲಿ ಇದು ಇರುವಂಥ ತಳಿ ಇವತ್ತು ಭಾರತದಲ್ಲಿ ಅತಿ ಹೆಚ್ಚು ಬೇಡಿಕೆ ಇರುವಂಥ ತಳಿ. ಸೊ ಹೀಗಾಗಿ ಕಾಸ್ಟ್ಲಿ ಇದೆ. ಯಾಕೆ ಕಾಸ್ಟ್ಲಿ ಇದೆ ಅಂತ ಎಲ್ಲ ರೈತರಿಗೂ ಕೂಡ ಇದು ಕೈ ಎಟ್ಕುವಂಥದ್ದಲ್ಲ. ಬಟ್ ಇದನ್ನು ಒಂದು ಗಂಡು ಅಥವಾ ತೆಗೆದುಕೊಂಡು ಹೋಗಿ ನಾವು ನಮ್ಮಲ್ಲಿ ಇರುವಂಥ ನಾಟಿ ಆಗಿರ್ಬೋದು ಅಥವಾ ಎಳಗಾಗಿರ್ಬೋದು, ನಾರಿ ಆಗಿರ್ಬೋದು, ಸೊ ಅವು ಕ್ರಾಸ್ ಮಾಡೋದ್ರೆ ಬರುವಂಥ F1 ಆಗಿರ್ಬೋದು, F2 ಆ ಥರ ಕ್ರಾಸ್ ಮಾಡಿ ಒಂದು 4-5 ವರ್ಷ ಬೇಕು, ಅದನ್ನು ಕನ್ವರ್ಟ್ ಮಾಡ್ಕೋಬೋದು. ಆಮೇಲೆ ಪ್ಯೂರ್ ಬೇಕಂದ್ರೆ ಅನಿವಾರ್ಯವಾಗಿ ದುಡ್ಡು ಹಾಕಲೇಬೇಕು. ಆದಾಗ ಮಾತ್ರ ನಮಗೆ ಸರಿಯಾದ ರಿಸಲ್ಟ್ ಕೂಡ ಬರುತ್ತೆ. ಹೀಗಾಗಿ ಇದ್ರ ಅಂದರೆ ಇದ್ರ ರಕ್ತದ ವಂಶ ಯಾವ ಥರ ಇದೆ ಅಂತಂದರೆ, ಯಾವ ಥರ ಇದ್ರೂ ಕೂಡ ಹೆವಿ ವೇಟ್ ಬರುತ್ತೆ ಡಾರ್ಪರ್ ಅನ್ನುವಂಥದ್ದು. ಸೊ ಹೀಗಾಗಿ ಇವತ್ತು ನಾವು ಈ ಮಾರನಾಯಕನಹಳ್ಳಿ ಮಂಜುನಾಥ್ ಅವ್ರ ಫಾರ್ಮ್ ವಿಸಿಟ್ ಕೊಟ್ಟಿದ್ದೆ. ಖುಷಿ ಆಯ್ತು ನನಗೆ. ಯಾಕಂತಂದರೆ ನಾವು ಕೂಡ ನಾನು 10 ವರ್ಷದ ಅವಧಿ ಒಳಗಡೆ ಒಂದಷ್ಟು ಜನ ನಾನು ಕಂಡಿದ್ದೀನಿ. ಆ ಒಂದು ಇರುವಂಥ ಬೆರಳು ಎಣಿಕೆ ಫಾರ್ಮಲ್ಲಿ ಕೂಡ ಮಂಜುನಾಥ್ ಅವರು ಒಬ್ಬರು ಅನ್ಬೋದು. ಹೀಗಾಗಿ ನಾನಿವತ್ತು ವಿಸಿಟ್ ಮಾಡಿ ತುಂಬ ಖುಷಿ ಆಯಿತು. ಇದೇ ಥರ ಅವ್ರ ಮುಂದೆ ಬೆಳೀಲಿ, ಆಮೇಲೆ ಈ ತಳಿಯನ್ನು ಉಳಿಸಿ ಬೆಳೆಸಲಿ ಅನ್ನುವಂಥ ಮಾತನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಇದನ್ನು ಮಾಡ್ತೀನಿ. ಸೊ ಈ ಒಂದು ಫಾರ್ಮಿಂದ ಬರ್ತಕ್ಕಂಥ ಕಮೆಂಟ್ಸ್ ಆಗಿರ್ಬೋದು ಅಥವಾ ಏನಾದರೂ ಮಾಹಿತಿ ಇದೆ ಕಮೆಂಟ್ ಮುಖಾಂತರ ತಿಳಿಸು ಅಂತ ಹೇಳ್ತಾ ನನ್ನ ಮಾತಿಗೆ ಈ ವಿಡಿಯೋಗೂ ವಿರಾಮ ಹೇಳ್ತೇನೆ. ಆಮೇಲೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಬೇರೆ ಇದ್ರ ಬಗ್ಗೆ ವಿಡಿಯೋ ಅಂತೂ ನಾನು ನಿಮ್ಮ ಮುಂದೆ ಬರ್ತೇನೆ ಅಂತೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.